ನಮ್ಮ ಅರಮನೆಯ ಮುಂಭಾಗದಲ್ಲಿ ಗಲಭೆ ಆಗುತ್ತಿರಲು ಕಾರಣವೇನು?
ಪ್ರಭು,
ಯಾರೋ ಊರವ.
ಭೂಜರು ವಾಸವಾಗಿ ಬರ್ತಿರುವಂತ ಪ್ರಭು.
ಓಹೋ, ಬರಲಿ ಬರಲಿ, ಬಹಳ ಸಂತೋಷ. ಓ ಉಸುರಪ್ಪರಿಗೆ ಸಾಷ್ಟಾಂಗ ವಂದನೆಗಳು.
ಪ್ರಭು, ನಿಮಗೆ ದೀರ್ಘಾಯುಸ್ತು ಪ್ರಭು.
ಉಸುರಪ್ಪರೇ, ತಾವು ಯಾರು, ತಮ್ಮ ದೇಶ ಯಾವುದು?
ಪ್ರಭು
ಈ ರೀತಿ ನಮ್ಮ ನಗರಕ್ಕೆ ಕಿನ್ನನಾಗಿ ಕಿನ್ನರಾಗಿ ನಮ್ಮ ನಗರಕ್ಕೆ ಬರಲು ಕಾರಣವೇನು?
ಪ್ರಭು, ನಾನು ಓರ್ವ ಪರದೇಶಿ ಪ್ರಭು.
ಏನೇನೋ ಉಸುರಪ್ಪರೇ, ಎಲ್ಲ ಪರದೇಶದಿಂದಲೇ ಬರುವರು, ಅದೇನು ಸಂಘವಾಗಿ ತಿಳಿಸುವಂತರಾಗೆ?
ಹೇಳ್ತೀನಿ ಪ್ರಭು. ಇನ್ನು ನಮ್ಮ ತಂದೆ ತಾಯಿಗಳ ಕಾಲದಲ್ಲಿ ಕೋಟೇಶ್ವರರಾಗಿ ಬದುಕಾಡುತ್ತಿದ್ದರಂತೆ. ಅವರ ಗರ್ಭದಲ್ಲಿ ಈ ಪಾಪಿಯಾದ ನಾನು ಜನಿಸಿ ತಿನ್ನಲು ಅನ್ನ ಇಲ್ಲದೆ, ಒದೆಯಲು ಸಹ ವಸ್ತ್ರ ಇಲ್ಲದೆ, ಈ ಪಾಪಿ ನೇತ್ರಗಳಿಗೂ ನಿದ್ರೆ ಸಹ ಇಲ್ಲದೆ, ಮನೆ ಮನೆ ತಿಪ್ಪೆ ಕುಳಿಗೂ ಸಹ ಗತಿಯಿಲ್ಲದಂತೆ ಆಗಿರೋದಲ್ಲೋ ಪ್ರಭು.
ಏನು ಏನೋ ಹಿಂದೆ ನಿಮ್ಮ ತಂದೆ ತಾಯಿಗಳ ಕಾಲದಲ್ಲಿ ಕೋಟೈಶ್ವರರಾಗಿ ಬದುಕಾಡ್ತಿದ್ದರೋ?
ಹೌದು ಪ್ರಭು.
ಅವರ ಗರ್ಭದಲ್ಲಿ ನೀವು ಜನಿಸಿ ದಾರಿದ್ರ್ಯ ಎಂಬ ಮೂರು ಅಕ್ಷರಗಳು ಮುಸಿಕೊಂಡ ಮಾತ್ರದಲ್ಲಿ ತಿನ್ನಲು ಅನ್ನವಿಲ್ಲದೆ, ಒಯ್ಯಲು ಸಹ ಬಟ್ಟೆ ಇಲ್ಲದೆ, ಪಾಪಿ ನೇತ್ರಗಳಿಗೂ ಸಹ ನಿದ್ರೆ ಇಲ್ಲದೆ, ಮನೆ ಮನೆ ತಿರುಪಿ ಕುಳಿಗೂ ಸಹ ಗತಿಲ್ಲದಂತಾಗಿರುವುದೇ?
ಹೌದು ಪ್ರಭು.
ಮತ್ತೆ ಅಂದ್ರ ಪ್ರಭು, ಈ ಭೂಸುರತ್ವರಿಗೆ ಒದಗಿರುವ ದಾರಿದ್ರ್ಯವನ್ನು ಕೇಳಿದೆಯಾ?
ಕೇಳಿದನು ಪ್ರಭು.
ಮಂತ್ರೇಂದ್ರ ಅವುಗಳನ್ನು ಪರಿಹರಿಸುವ ಬಗೆ ಹೇಗೆ?
ಪ್ರಭು, ಪ್ರಭು, ನಮ್ಮ ಅರಮನೆಯಲ್ಲಿರುವ ದೀರ್ಘ ಪುಷ್ಪಗಳನ್ನು ತರಿಸಿ, ಒಳಗೆ ತೆರೆಯನ್ನು ತೆಗೆಸಿ, ಮುತ್ತು, ರಕ್ತ, ವಜ್ರ ವೈಡೂರ್ಯಗಳನ್ನು ತುಂಬಿಸಿ ಈ ಗೋಪಿಯಾಗಿ ದಾನವನ್ನು ಕೊಟ್ಟರೆ ಆ ದಾರಿದ್ರ್ಯ ಹತನಾಗಬಹುದು ಪ್ರಭು.
ಎಸ್ ಮಂತ್ರೇಂದ್ರ, ಸಕಲಕ್ಕೆ ತಕ್ಕ ಉತ್ತರವನ್ನೇ ಕಲ್ಪಿಸಿದೆ. ಅದರಂತೆ ನಮ್ಮ ಅರಮನೆಯಲ್ಲಿರುವ ದೀರ್ಘಾಯು ಕುಸುಮಾಂಡ ಫಲವನ್ನು ತರಿಸುವಂತನಾಗುವ
ಪ್ರಭು.
ಭೂಸುರತ್ಮರೇ, ಈ ಕುಸುಮಾಂಡ ಫಲದಿಂದ ನಿಮ್ಮ ದಾರಿದ್ರ್ಯವನ್ನು ಹತ ಮಾಡಿಕೊಳ್ಳಬಹುದಲ್ಲವೇ?
ಹಾಗೆ ಆಗಲೇ ಪ್ರಭು.
ಹಾಗಾದ ಮೇಲೆ ತೆಗೆದುಕೊಳ್ಳಿ. ಭೂಸುರತ್ಮರೇ, ತಾವಿನ್ನು ಹೊರಡುವರಾಗಿ
ಹಾಗೆ ಆಗಲೇ ಪ್ರಭು.
ಏನ್ ಮಾಡೋಣ? ನಮ್ಮನೆ ಹಾಕೆ ಒಂದು ಗುಂಟಕಾಯಿ ಬಾಣಿಸ್ಕೊಂಡ್ಬಿಟ್ಟು ಹೇಳುವಾಗ್ಲೂ ಗುಂಟಕಾಯಿ, ಮನೆ ಮಲಗುವಾಗ್ಲೂ ಗುಂಟಕಾಯಿ, ಊಟ ಅಡಿಗೆ ಮಾಡುವಾಗ್ಲೂ ಗುಂಟಕಾಯಿ, ಇದೇ ಒಂದು ಭ್ರಾಂತಿ ಹಿಡಿದು ಬಿಟ್ಟಿದೆ. ಏನ್ ಮಾಡೋಣ? ಆ ಕುಂಬಳಕಾಯಿ ಬಾಣಿಸ್ಕೊಂಡ್ಬಿಟ್ಟು ಹತ್ತು ತಿಂಗಳು ತುಂಬಿ ಹನ್ನೊಂದು ತಿಂಗಳು ನಡೀತೈತೆ, ಇನ್ನು ಡೆಲಿವರಿನೇ ಆಗಿಲ್ಲ. ಏನ್ ಮಾಡೋಣ? ಇಲ್ಲಿ
ಅರ್ ಗುಂಪಕಾಯಿಗೋಸ್ಕರ ನಾನು ನೂರಾರು ಸಂತೆ ತಿರುಗಿ ಸಾವಿರಾರು ರೂಪಾಯಿ ವೆಚ್ಚ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇರ್ಲಿ, ಈಗ ಉಜ್ಜನಾಪುರದ ಸಂತೆಯಂತೆ ಅಲ್ಲಿಗಾದ್ರೂ ಹೋಗಿ ಒಂದು ಗುಂಟ್ಕಾಯಿ ತರಲೇಬೇಕು, ಪಲ್ಯ ಮಾಡ್ಕೊಂಡು ತಿನ್ಲೇಬೇಕು, ನಮ್ಮನ್ನ ಹಟ್ಟೆಗಂಟೆಯಲ್ಲಿ ಹೊರಗೆ ಹಾಕ್ಬೇಕು. ಸಂತಲು ದಾರಿನ ಎಂದೆಂದಿರು ಸಂತಲು ದಾರಿನ ಎಂದೆಂದಿರುವುದು ಅಂತವರಿರುವರು ನನ್ನ.
ಆ ಕಡೆಗೆ ಹೋಗು.
ದಾರ ಮುಂಡ ಕುಡ್ಕ ನಿನ್ ದಡ್ಡ ಮುಂಡೆ ಕುಡ್ಕ, ನಿನ್ ಕುಂಡಿ ನಾಯಿ ತಿನ್ನ, ನಿನ್ ಕುಂಡಿ ನಾಯಿ ಕಡಿಯ, ನಾಯ ನೀನು?
ನಾನು ಕುಂಬಳಕಾಯಿ ಮಾರುವ ಬ್ರಾಹ್ಮಣನು ಶೆಟ್ಟರೆ.
ಓ, ಕುಂಬಳಕಾಯಿ ಮಾರೋನೆ.
ಹೌದು ಶೆಟ್ಟರೆ.
ಚೂರಾಕು ಕೂಡ ಕಣಯ್ಯ, ಯಾರ್ಯಾರು ಕೇಳಿಸ್ಕೊಬಿಟ್ಟವ್ರು.
ಕುಂಬಳಕಾಯಿ ಮಾರ್ದೇನಪ್ಪ?
ಕುಂಬಳಕಾಯಿ ಮಾರೋನೇನಪ್ಪ?
ಹೌದು ಶೆಟ್ಟರೆ.
ಕೊಡಪ್ಪ ನೋಡೋಣ.
ಕೊಡಪ್ಪ ನೋಡೋಣ.
ತೆಗೆದುಕೊಳ್ಳಿ ಶೆಟ್ಟರೆ.
ಎತ್ತಯ್ಯ ಎತ್ತಯ್ಯ,
ಹೇಳಿ ಹೇಳಿ ಹೇಳಿ.
ನೀ ಭಾಳ ತುಟ್ಟವಾಗಿದೆಯಾ?
ಏನಯ್ಯ ಬಹಳ ಚುಟ್ಟವಾಗಿದೆಯಲ್ಲಯ್ಯ.
ಗದ್ದೆಲಿ ಬೆಳೆದು
ಏನ್ ಗದ್ದಲ್ ಬೆಳೆದು ಇಲ್ಲ ಹೊಲದಲ್ಲಿ ಬೆಳೆದ್ಯೋ ಇಲ್ಲ ಮನೆ ಮೇಲ್ ಬೆಳೆದ್ಯೋ?
ಎಲ್ಲಿ ಬೆಳೆದೆಯಾ?
ಇದು ಇದು ಎಲ್ಲಿ ಬೆಳೆದಿತ್ತೋ ನನಗಂತೂ ಗೋಚರವಿಲ್ಲವೋ ಶೆಟ್ಟರೆ.
ಎಲ್ಲಿ ಬೆಳೆದ್ಯಯ್ಯ? ನಿನ್ನ ಹಾಕಾಸ್ತಿದ್ದ ಹುದುರು ಬಿಡ್ತೇನಯ್ಯ.
ಶೆಟ್ಟರೆ, ರಾಜಸ್ಥಾನದಲ್ಲಿ ಬಹುಮಾನವಾಗಿ ಕೊಟ್ಟಿದ್ದರು ಶೆಟ್ಟರೆ.
ರಾಜಸ್ಥಾನ ಬಂದ ಬೇರೆ ಹೋಗ್ಬೇಡ.
ಜೋರ ಹಾಕೋಕ್ ಬಿಡ ಕಣಯ್ಯ, ಯಾರು ಕೇಳಿಸ್ಕೊಬಿಟ್ಟವ್ರು.
ಕೊಡೋದೇನಪ್ಪ?
ಕೊಡೋದೇನಪ್ಪ?
ಹೌದು ಶೆಟ್ಟರೆ.
ಕೊಡೋದಾದ್ರೆ ಸರಾಸರಿ ಬರಾಬರಿ ಒಂದ್ ವ್ಯಾಪಾರ ಹೇಳ್ಬಿಡಯ್ಯ.
ಐನೂರು ರೂಪಾಯಿನಾದರೂ ಕೊಡಿ ಶೆಟ್ಟರೆ.
ಕುಂಬಳಕಾಯಿ ನನಗ್ ಬಂದ್ಬಿಡ್ಬೇಕು, ದುಡ್ಡು ನಿನಗೆ ಬಂದ್ಬಿಡ್ಬೇಕು.
ತಗೊಳಪ್ಪ ಕುಂಬಳಕಾಯಿ.
ತಗೊಳಪ್ಪ.
ಎಷ್ಟು ಹೇಳಪ್ಪ ವ್ಯಾಪಾರ?
ಎಷ್ಟು ಹೇಳಪ್ಪ ವ್ಯಾಪಾರ?
ಐನೂರು ರೂಪಾಯಿನಾದರೂ ಕೊಡಿ ಶೆಟ್ಟರೆ.
ಏನಂದೆಪ್ಪ?
ಐನೂರು ರೂಪಾಯಿ ಕೊಡಿ ಶೆಟ್ಟರೆ.
ಎಷ್ಟಂತ?
ಐನೂರು ರೂಪಾಯಿ ಕೊಡಿ ಶೆಟ್ಟರೆ.
ಅಲ್ಲ ಕಣಯ್ಯ, ಐನೂರು ರೂಪಾಯಿ ಬಾಳಂಗಿದ್ರೆ ನಮ್ಮ ರೈತರು ಹೊಲ ಗದ್ದೆ ಯಾಕಯ್ಯ ಮಾಡ್ಬೇಕು, ಹೊಗೆ ಸೊಪ್ಪು ಯಾಕೆ ಬರೀಬೇಕು ಅಂತೀನಿ. ನಾಲ್ಕೇ ನಾಲ್ಕು ಗಿಡ ಕುಂಬಳ ಗಿಡ ಹಾಕಬಿಟ್ರೆ ಹತ್ತೊಂದು ಕಾಯಿ ಬಿಟ್ರೆ ನಲವತ್ತು ಸಾವಿರ ಆಯ್ತು ನೋಡಯ್ಯ.
ಹತ್ತತ್ತು ಕಾಯಿ ಹುಟ್ಟಿರ ಸರಿಯಾಗಿ ಹೇಳಿ ಕೊಡಿ.
ಸರಿಯಾಗಿ ಹೇಳ್ಬಿಟ್ಟು ಕೊಡಯ್ಯ.
ತಾವೇ ಕೇಳಿಸಿಟ್ರೆ
ಶೆಟ್ಟರೆ, ಐದು ರೂಪಾಯಿನಾದರೂ ಕೊಡಿ ಶೆಟ್ಟರೆ.
ರೂಪಾಯಿನೂ ಹಾಕ್ಬಿಡಯ್ಯ.
ರೂಪಾಯಿ ಮಾತ್ ಕೊಡಯ್ಯ, ಆಣಿ ಒಳಗೆರಯ್ಯ.
ಆನೆ ತಾವೇ ಕೇಳಿಸಿಟ್ರೆ
ಆಗಲಿ ಶೆಟ್ಟರೆ, ತಾವೇ ಒಂದು ವ್ಯಾಪಾರವನ್ನು ಹೇಳಿ ಶೆಟ್ಟರೆ.
ಮೂರಾಣಿ ಕಮ್ಮಿ ಮೂರು ದುಡ್ಡು ಕಣೆ.
ನೋಡಯ್ಯ, ಮೂರಾಣಿ ಮೂರು ಕಮ್ಮಿ ಕಣಯ್ಯ.
ಶೆಟ್ಟರೆ, ಐದು ಹಣ್ಣಿನಾದರೂ ಕೊಡಿ ಶೆಟ್ಟರೆ.
ಏನ್ ಮಾಡೋಣ?
ಏನ್ ಮಾಡೋಣ?
ತಿನ್ನೋ ಪದಾರ್ಥ ನಮ್ಮನೆ ಆಗ್ತಿದ್ವಿ.
ತಿನ್ನುವ ಪದಾರ್ಥ ನಮ್ಮ ಮನೆ ಹಾಕಕ್ಕೆ ಬೇರೆ ಡೆಲಿವರಿ ಆಗಿಲ್ಲ.
ನಿನ್ನ ಮಾತು
ನಿನ್ ಮಾತೆ ಮೇಲಾಗ್ಲಿ ಕೊಡಪ್ಪ.
ಪಾಕೆಟಲ್ಲಿ ಚಿಲ್ಲರೆ ಇಲ್ದ್ರೆ ಉಂಟೇನಯ್ಯ?
ಸೆಟ್ಟರೆ, ಈ ಬಡವನಾದ ನನಗೆ ಚಿಲ್ಲರೆ ಎಲ್ಲಿಂದ ಬರಬೇಕು ಸೆಟ್ಟರೆ?
ನೋಡಯ್ಯ, ನಾನ್ ಪೇಟೆಗೆ ಹೋಗತ್ತೆ ಅಷ್ಟೇ.
ನಾನು ಪೇಟೆಗೆ ಹೋದೆ, ಅಲ್ಲಿಂದ ಬಂದು ಹಾಂ ಹಾಂ
ಅಲ್ಲೇ ಕೋಟನ್ನ ಮನೆ ಮೇಲೆ ಬಿಚ್ಬಿಟ್ಟಿದ್ದೀನಿ ಕಣಯ್ಯ.
ಹಾಂ
ಆ ಚಿಲ್ಲರೆ ಕಾಸಿರುತ್ತೆ ಕೋಟಲ್ಲಿ, ಮನೇಲಿ ಪುಡಿ ಐಕ್ಳಿವೆ, ಚಿಲ್ಲರೆ ಕಾಸೆಲ್ಲ ಎತ್ತು ಬಿಡ್ತಾವೆ ಕಣಯ್ಯ.
ಹಾಂ ಹಾಂ ಅವ್ರಿಗೆ ಕೊಡ್ತೀನಿ ಕಣಯ್ಯ.
ನೋಡಯ್ಯ, ಹಾಗೇ ಹೋದ್ರೆ ನಮ್ಮ ಪಾವನ
ಹಾಂ ತಗೊಳಪ್ಪ, ಚಿಂತು ಕಣಯ್ಯ.
ತಗೊಳಪ್ಪ,
ನಿಮಗೆ ಒಂದು ಒಂದು ತಗೊಳಯ್ಯ.
ಈ ಕಡೆ ಬರಯ್ಯ, ಬಾರಯ್ಯ,
ಹಾಂ
ಅಯ್ಯ ಕೋಳಯ್ಯ.
ಕೊಡಿ ಸೆಟ್ಟರೆ.
ಒಂದು, ಎರಡು, ಆ ಮೂರು
ಹಾಂ ಹಾಂ ಹೋಗಪ್ಪ.
ಇನ್ನೆರಡು ಆಣೆಯನ್ನು ಕೊಡಿ ಸೆಟ್ಟರೆ.
ಏಳು ಏಳು ಗಂಟೆ ಕೇಳಯ್ಯ, ಏಳು ಗಂಟೆ ಕೇಳಯ್ಯ.
ತಗೊಳಪ್ಪ. ಏಳು ಗಂಟೆ ಕೇಳಯ್ಯ.
ಆಚೆ ಬೀದಿಯಲ್ಲಿ ನಮ್ಮ ಬಾವನವರು
ಆಚೆ ಬೀದಿಯಲ್ಲಿ ನಮ್ಮ ಬಾವಯ್ಯನವರ ಅಂಗಡಿ ಇದೆ, ಅಲ್ಲಿ ಹೋಗ್ ಕೇಳಯ್ಯ, ಕೊಡ್ತಾರೆ ಹೋಗಯ್ಯ.
ಹಾಂ ಅಲ್ಲಿ ಹೋಗಿ ಕೇಳಯ್ಯ, ಕೊಟ್ಟರು ಕಯ್ಯ.
ಸೆಟ್ಟರೆ, ಅವರ ನಾಮಾಂಕಿತವೇನು ಸೆಟ್ಟರೆ?
ಅವರ ಅವ್ರ ಹೆಸರು ದಗಲಾಪ್ ಶೆಟ್ಟಿ ಕಣಯ್ಯ.
ಅವ್ರ ಹೆಸರು ಡಾಗ್ಲಾಮ್ ಸೆಟ್ರು ಅಂತ ಕಣಯ್ಯ.
ತಮ್ಮ ಹೆಸರು?
ಸೆಟ್ಟರೆ, ತಮ್ಮ ಹೆಸರು?
ಅವ್ರ ಹೆಸರು ಕೇಳಿದ್ರೆ ನನ್ನ ಹೆಸರು ಯಾಕಯ್ಯ?
ಸೆಟ್ಟರೆ, ನಿಮ್ಮನ್ನ ಕೂಗೋ ಬಗ್ಗೆ ಹೇಗೆ ಸೆಟ್ಟರೆ?
ಹೌದು ಕಣಯ್ಯ, ನಾನು ಪಿರಿಯಾಪಟ್ಟಣ ಅಂಗಡಿ ಇಟ್ಟಿದಾಗ.
ಹೌದು ಕಣೆ, ನಾನ್ ಪಿರಿಯಾಪಟ್ಟಣ ಅಂಗಡಿ ಇಟ್ಟಿದಾಗ
ಹಾಂ ಹಾಂ ಹಾಂ
ಸಾಲ ಕೊಟ್ಟು ಕೊಟ್ಟು
ಹಾಂ
ಬಿಟ್ಬಿಟ್ಟೆ ಕಣಯ್ಯ. ಅಲ್ಲಿಂದ ಬಂದೆ ಕಣಯ್ಯ, ಗುಂಟೂರಲ್ಲಿ ಇಟ್ಟಿ ಕಣಯ್ಯ, ಅಲ್ಲೂ ಸಾಲ ಕೊಟ್ಟು ಕೊಟ್ಟು ಅಲ್ಲೂ ಮುಚ್ಬಿಟ್ಟೆ ಕಣಯ್ಯ.
ಹಾಂ ಆಗ ಹಾಂ
ಈಗ ಒಡಕಲ್ ಸೀಸಾಯ್ತ ನೋಡು, ಅವೆಲ್ಲ
ಹಾಂ ಹಾಂ
ಎತ್ಕೊಂಡು ಪ್ಯಾಚ್ ಹಾಕೊಂಡು ಚಿಲ್ಲರೆ ಅವರ ಮಾಡ್ತೈತಿ ನೋಡು.
ಪ್ಯಾಚ್ ಆಗ ಆಗಿನಿಂದ ಸ್ವಲ್ಪ ಹಂಗಪ್ಪ ಸತ್ತು
ಆಗಿಲ್ಲಿಂದ ಸ್ವಲ್ಪ ನಿಂಗಪ್ಪ ಸಟ್ರು ಅಂತಾರೆ.
ಹೋಗಯ್ಯ, ಕೊಡ್ತಾರೆ ಹೋಗಯ್ಯ.
ಹೋಗಯ್ಯ, ಬರಕೋಡ್ತಾರೆ ಹೋಗಯ್ಯ.
ಸರಿ ಮೇ ಸರಿ ಮಹೇಶ
ಹಾ, ಸರಿನಾ ಹೆಸ?
ನಗರಪ್ಪ ಶೆಟ್ಟಿ.
ದಗಲಪ್ಪ ಸೆಟ್ಟರೆ, ದಗಲಪ್ಪ ಸೆಟ್ಟರೆ,
ಯಾರಯ್ಯ ಅದು? ದಗಲಪ್ಪ ಸೆಟ್ಟರೆ, ದಗಲಪ್ಪ ಸೆಟ್ಟರೆ. ನೀನ್ ಕಟ್ಟಿತ್ತ, ನಿಮ್ಮ ಅಪ್ಪ ಕಟ್ಟಿತ್ತ, ನಿಮ್ ತಾತ ಕಟ್ಟಿದ್ದಾನೆ, ಯಾರಯ್ಯ ಅದು?
ನಾನು ಸೆಟ್ಟರೆ, ನಾನು ಸೆಟ್ಟರೆ,
ನೀನಂದ್ರೆ ಯಾರಯ್ಯ?
ನಾನು ಕುಂಬಳಕಾಯಿ ಬ್ರಾಹ್ಮಣನು ಸೆಟ್ಟರೆ.
ಓಹೋ, ಕುಂಬಳಕಾಯಿ ವ್ಯಾಪಾರನೇಯ? ಏನಯ್ಯ ಬಂದಿತ್ತು ಸಮಾಚಾರ?
ಸೆಟ್ಟರೆ, ನಿಮ್ಮ ಭಾವನವರು ಒಂದು ಕುಂಬಳಕಾಯಿಯನ್ನು ತೆಗೆದುಕೊಂಡು ಮೂರು ಹಣವನ್ನು ಕೊಟ್ಟಿರರು.
ಐದು ಹಾಂ
ಇನ್ನು ಎರಡು ಹಣವನ್ನು ತಮ್ಮ ಹತ್ರ ಈಸ್ಕೊಳ್ಳೋದಕ್ಕೆ ಹೇಳಿರುವರು ಸೆಟ್ಟರೆ.
ಎರಡು
ಅಲ್ಲ ಕಣಯ್ಯ, ಕುಂಬಳಕಾಯಿ ಕೊಟ್ಟಿತ್ತು ನಮ್ಮ ಬಾವಂಗೆ. ಚಟ್ನಿ ಮಾಡಿ ತೊಡಿ ಮೇಲೆ ತೊಡಿ ಹಾಕೊಂಡು ನಮ್ಮ ಅಕ್ಕ ನಮ್ಮ ಬಾವ ಕುಂತಾರೆ. ಏ ರಾಣಿಯು ನನ್ನ ಹತ್ರ ಇರೋದಿಲ್ಲಯ್ಯ, ನಮ್ಮ ಹತ್ರ ಮುತ್ತು ಇರುತ್ತ ಚೆಕ್ಕಡ್ಲೆ ಯಾರ ಕಣಯ್ಯ, ಓದಯ್ಯ ನಮ್ಮ ಹತ್ರ ಇಲ್ಲ.
ನುಂಗಪ್ಪ ಶೆಟ್ಟರೇ,
ನುಂಗಪ್ಪ ಶೆಟ್ಟರೆ, ನುಂಗಪ್ಪ ಶೆಟ್ಟರೆ,
ನುಂಗಪ್ಪ ಶೆಟ್ಟರೇ, ಯಾರು?
ಯಾರು ಯಾರು ಅಂತೀನಿ?
ನಾನು ಶೆಟ್ಟರೆ.
ನೀನಂದ್ರೆ ಯಾರಯ್ಯ?
ನಾನು ಕುಂಬಳಕಾಯಿ ಮಾರುವ ಬ್ರಾಹ್ಮಣನೂ ಶೆಟ್ಟರೆ.
ಏನಾಯ್ತಪ್ಪ?
ಏನಾಯ್ತಪ್ಪ?
ಅವ್ರದ್ದು ಬಹಳ ಚೆಕ್ಕಟ್ಟೆ ವ್ಯಾಪಾರವಂತೆ ಶೆಟ್ಟರೆ.
ನಾನು ಮರ್ತ್ಬಿಡ್ದೆ ಕಣೆ.
ಹೌದು ಕಣಯ್ಯ, ನಾನು ಮರ್ತು ಬಿಟ್ಟಿದ್ದೆ ಕಣಯ್ಯ. ಬಾರ ಇಲ್ಲಿ.
ಬೆಳೆ ಕೊಟ್ಟಿಟ್ಟಪ್ಪ.
ಬೆಳಗ್ಗೆ ಕೊಟ್ಟಿದ್ದೆ ಎಷ್ಟಪ್ಪ?
ಮೂರಾಣಿ ಶೆಟ್ಟರೆ.
ಕೊಡಪ್ಪ.
ಬಾರಯ್ಯ ಇಲ್ಲಿ.
ತೆಗೆದುಕೊಳ್ಳಿ ಶೆಟ್ಟರೆ.
ತಗೊಳಯ್ಯ.
ಮೂರು ಒಂದು ಮೂರು ಒಂದು ಮೂರು ಒಂದು
ಒಂದು ಮೂರು ಒಂದು
ನಾಲ್ಕು ಶೆಟ್ಟರೆ.
ನಾಲ್ಕು ಒಂದು
ಐದು ಶೆಟ್ಟರೆ.
ಹೋಗಪ್ಪ.
ಶೆಟ್ಟರೆ, ಮೂರಾಣಿಯನ್ನು ವಾಪಸ್ ಇಸಿಕೊಂಡವಲ್ಲ ಶೆಟ್ಟರೆ.
ಸತ್ಯನಾರಾಯಣ ಗುಂಟೆ ಸುರ
ಅಯ್ಯ ಸತ್ರ ಗುಂಟೇಶ್ವರ,
ಬೆಳಿಗ್ಗೆ ಕೊಟ್ಟಿಟ್ಟಪ್ಪ.
ಬೆಳಗ್ಗೆ ಕೊಟ್ಟಿದ್ದೆಷ್ಟಪ್ಪ?
ಮೂರು ಹಣೆ ಶೆಟ್ಟರೆ.
ಈ ಕೊಟ್ಟಿದ್ದು
ಎರಡು ಹಣೆ ಶೆಟ್ಟರೆ.
ಮೂರು ಎರಡು ಮೂರು ಎರಡು
ಮೂರು ಎರಡು
ಐದು ಶೆಟ್ಟರೆ.
ಮೂರು ಎರಡು
ಐದು ಶೆಟ್ಟರೆ.
ಸರ್ವಾಯ್ತಲ್ಲ.
ನಿಮ್ಮ ತಂದೆ ಸ್ಕೂಲ್ ಕಳ್ಸಿವ್ಯಾ?
ನಿಮ್ಮಪ್ಪ ನಿಮ್ಮ ವಿದ್ಯೆ ಕಲಿಸಿದ್ದೇವೆ ಎಂದಿದೇನು?
ಅಲ್ಲ ಕಣ, ಗಂಟು ಹೋದ್ರೆ ಲೆಕ್ಕಕ್ಕೆ ನಿಮಗ
ಅಲ್ಲ ಕಣಯ್ಯ, ಗಂಟು ಹೋದ್ರೆ ಲೆಕ್ಕಕ್ಕೆ ಮೋಸ. ಅರೆ ಹೋಗಯ್ಯ, ಅರೆ ಹೋಗಯ್ಯ ಅಂತೀನಿ.
ಹೋಗ. ಒಂದು ಕೆಲಸ ಮಾಡು, ನಾಳೆ ಭಾನುವಾರ
ನೋಡಯ್ಯ, ಒಂದ್ ಕೆಲ್ಸ ಮಾಡಯ್ಯ, ನಾಳೆ ಭಾನುವಾರ ನಮ್ ಗೋಡನ್ ಹತ್ರ ಬಂದ್ಬಿಡಯ್ಯ.
ನಮ್ಮ ಗೋಡೆ ಮಾಡು ಫ್ರೀ ಪಡ್ಲಿಕ್ಕೆ
ಮುಂದೆ ಏನ್ ಬರ್ಬೇಡ, ಹಿಂದೆ ಒಂದೇ ಬಾ, ಒಂದ್ ಮುಟ್ಟಕ್ಕೆ ಕೊಡ್ತೀನಿ ಹೋಗಯ್ಯ.
ಕಟ್ಟ ಕಟ್ಟಾರ. ಸರಿ ಮಹೇಶ,
ಆಗ ಆಗಲೇ ಶೆಟ್ಟರೆ.
ಹಾಂ ಸರಿ ಮಹೇಶ,
ಸರಿ ಮೇಷ,
ಈ ಎರಡು ವಾರ ತೆಗೆದುಕೊಂಡು ಹೋಗಿ,
ಕುಟುಂಬ ರಕ್ಷಿಕ, ಕಾಪಾಡು ಕಾಪಾಡು.
ಈ ಎರಡು ವಾರ ತೆಗೆದುಕೊಂಡು ಹೋಗಿ
ಈ ಎರಡು ಎರಡು ಆಣೆಯನ್ನು ತೆಗೆದುಕೊಂಡು ಹೋಗಿ ಏನು ತಾನ ಮಾಡಲಿ?
ನಾಲ್ಕು ಇರಲಿ, ಮುಂದೆ ಕಾಣುವ.
ಇರಲಿ, ಮುಂದೆ ಕಾಣುವ ಪೇಟೆ ಬೀದಿಗಾದರೂ ಹೋಗಿ ಭಿಕ್ಷಾಟೆಯನ್ನು ಮಾಡಿ ಬಂದ ದುಡ್ಡಿನಿಂದ ಅಚ್ಚೇರಕ್ಕಿ ನಾನು ತೆಗೆದುಕೊಂಡು ಈ ಕುಕ್ಷದ ಬಾಧನಾದರೂ ಸಹಿಸಿಕೊಳ್ಳಿ.